ಬರಗಾಲವನ್ನ ಎದುರಿಸಿ ಅದರ ಮಧ್ಯದಲ್ಲಿನೇ ಮೆಣಸಿನಕಾಯಿ ಬೆಳೆದಿರ್ತಕ್ಕಂಥ ಬಾಗಲಕೋಟೆಯ ಜಿಲ್ಲೆಯ ರೈತರಿಗೆ ಇದೀಗ ಹೊಸದೊಂದು ಸಮಸ್ಯೆ ತಲೆದೋರಿದೆ ಅಂತ ಹೇಳ್ಬೋದು. ಒಂದು ಕಡೆ ಕೆಂಪು ಸುಂದರಿಗೆ ಮಾರುಕಟ್ಟೆಯಲ್ಲಿ ಅಗಾಧವಾದ ಬೆಲೆ ದೊರೆತಾ ಇರತಕ್ಕಂಥದ್ದು ಅವರ ಸಂತೋಷವನ್ನ ಉಂಟು ಮಾಡಿದ್ರೆ, ಹಾಗೆಯೇ ಈ ಬೆಳೆಯನ್ನು ಉಳಿಸಿಕೊಳ್ಳೋದು ಹೇಗಪ್ಪ ಅನ್ನುವಂಥ ಚಿಂತೆ ಅವರನ್ನು ಕಾಡ್ತಾ ಇದೆ. ಕಾರಣ ಏನಂತಂದರೆ ಈ ಕೆಂಪು ಸುಂದರಿಯರ ಮೇಲೆ ಕಳ್ಳರ ವಕ್ರದೃಷ್ಟಿ ಬೀರಿದೆ ಅಂತ ಹೇಳ್ಬೋದು. ನಾವೀಗ ಬಾಗಲಕೋಟೆ ಜಿಲ್ಲೆಯ ಮನ್ನಿಕಟ್ಟಿ, ಬೆನಕಟ್ಟಿ, ಬೇವೂರು, ಅಳ್ಳೂರು ಭಾಗದಲ್ಲಿರ್ತಕ್ಕಂತಹ ಒಣ ಮೆಣಸಿನಕಾಯಿ ಬೆಳೆದಿರ್ತಕ್ಕಂಥ ರೈತರ ಜಮೀನಲ್ಲಿದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಬರಗಾಲದ ಸಮಸ್ಯೆ, ಒಂದು ಕಡೆ ಮಳೆ ಇಲ್ಲ, ಆದಾಗ್ಯೂ ಸಹಿತ ಬಹಳಷ್ಟು ಕಷ್ಟಪಟ್ಟು ಈ ಸತ್ಯ ರೈತರು ಈ ಒಂದು ಮೆಣಸಿನಕಾಯಿಯನ್ನು ಬೆಳೆದಿದ್ದಾರೆ. ಮುಖ್ಯವಾಗಿ ಟ್ಯಾಂಕರ್ಗಳ ಮೂಲಕ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀರನ್ನು ತಂದು ಈ ಒಂದು ಬೆಳೆಯನ್ನು ಉಳಿಸ್ಕೊಂಡಿದ್ದಾರೆ. ಇದೀಗ ಕಪ್ಪು ನೆಲದಲ್ಲಿ ಕೆಂಪು ಸುಂದರಿ ಒಂದು ನಳನಳಿಸ್ತಾ ಇದ್ದೇವೆ. ಆದರೆ ಈ ಒಂದು ಬೆಳೆಯನ್ನು ರಾತ್ರೋರಾತ್ರಿ ಕಳ್ಳರು ಹೊಲಗಳಿಗೆ ನುಗ್ಗಿ ಕಳ್ಳತನ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ರೈತರನ್ನ ಚಿಂತೆಗೀಡು ಮಾಡಿದೆ ಅಂತ ಹೇಳ್ಬೋದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು ಈ ವರ್ಷ ಅಂದರೆ ಈ ಒಂದು ಮೆಣಸಿನಕಾಯಿಗೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸ್ಥಿರವಾದ ಬೆಲೆ ಸಿಗ್ತಾ ಇರೋದ್ರಿಂದಾಗಿ ಬಹಳಷ್ಟು ರೈತರು ಈ ಒಂದು ಮೆಣಸಿನಕಾಯಿಯ ಬೆಳೆಗ ಬೆಳೆಯನ್ನು ಬೆಳೀಲಿಕ್ಕೆ ಪರಿವರ್ತನೆಗೊಂಡಿರ್ತಕ್ಕಂಥದ್ದು. ಈ ವರ್ಷ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈ ಒಂದು ಮೆಣಸಿನಕಾಯಿಯನ್ನು ಬೆಳೆದಿದ್ದಾರೆ. ಮುಖ್ಯವಾಗಿ ಗುಂಟೂರು, ಹಾಗೆಯೇ ಬ್ಯಾಡಗಿ ಕಡ್ಡಿ ಮೆಣಸಿನಕಾಯಿ, ಡಬ್ಬು ಮೆಣಸಿನಕಾಯಿಯನ್ನು ಬೆಳೀತಾ ಇದ್ದಾರೆ. ಇವತ್ತು ಮಾರುಕಟ್ಟೆಯಲ್ಲಿ ಜವಾರಿ ಮೆಣಸಿನಕಾಯಿಗೆ ಸುಮಾರು ಎಕರೆ ಕ್ವಿಂಟಲಿಗೆ ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿವರೆಗೆ ಈ ಒಂದು ಮೆಣಸಿನಕಾಯಿ ಮಾರಾಟವಾಗ್ತಕ್ಕಂಥದ್ದು, ಅಂದರೆ ಬ್ಯಾಡಗಿ ಡಬ್ಬ ಮತ್ತು ಕಡ್ಡಿ ಮೆಣಸಿನಕಾಯಿ. ಹೀಗಾಗಿ ರೈತರಿಗೆ ನಾವು ಕಷ್ಟಪಟ್ಟು ಬೆಳೆದಿದ್ದಕ್ಕೂ ಈ ವರ್ಷ ಒಳ್ಳೆ ಬೆಲೆ ಸಿಗುತ್ತೆ, ಇದನ್ನು ಕ ಕೊಯ್ಲ ಮಾಡಿ ಮಾರಾಟ ಮಾಡಿದರೆ ನಮ್ಮ ಖರ್ಚು ವಾಪಸ್ಸಾಗಿ ಕೆಲವಿಷ್ಟು ದುಡ್ಡು ಕೈಗೆ ಹತ್ತಬಹುದು ಅನ್ನುವಂತಹ ಒಂದು ವಿಶ್ವಾಸದಲ್ಲಿ ರೈತರಿದ್ದರು. ಆದರೆ ಕಳೆದ ಒಂದು ಹದಿನೈದು ದಿನಗಳಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಮೆಣಸಿನಕಾಯಿ ಅಂದರೆ ಉದಾಹರಣೆ ಬಾಗಲಕೋಟೆ ತಾಲೂಕಾಗಿರ್ಬೋದು, ಹುನಗುಂದ ಈ ಭಾಗದಲ್ಲಿ ಭಾಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮೆಣಸಿನಕಾಯಿ ಬೆಳೀತಾ ಇದ್ದಾರೆ. ಈ ಒಂದು ಬೆಳೆಗಳಿಗೆ ಈಗ ರಾತ್ರಿ ಕಳ್ಳರನ್ನ ಕಳ್ಳರಿಂದ ಈ ಬೆಳೆಯನ್ನು ರಕ್ಷಣೆ ಮಾಡ್ಕೊಳ್ಳೋದೇ ಈಗ ರೈತರಿಗೆ ದೊಡ್ಡ ಸವಾಲಾಗಿರ್ತಕ್ಕಂಥದ್ದು. ಅಂದರೆ ರಾತ್ರೋರಾತ್ರಿ ರೈತರು ಹೊಲಗಳಿಗೆ ನುಗ್ಗುವಂಥ ಕಳ್ಳರು ಗಿಡದಿಂದ ಗಿಡಕ್ಕೆ ಒಂದು ಒಂದು ಗಿಡವನ್ನು ಬಿಟ್ಟು ಮತ್ತೊಂದು ಗಿಡ, ಹೀಗೆ ಭಾಳಷ್ಟು ಗೊಂಚಲುಗಳಿರ್ತಕ್ಕಂಥ ಗಿಡದಲ್ಲಿ ತಮಗೆ ಬೇಕಾದಷ್ಟು ಮೆಣಸಿನಕಾಯಿಯನ್ನು ಬಿಡಿಸಿಕೊಂಡು ಹೋಗ್ತಾ ಇದ್ದಾರೆ. ಇದರಿಂದಾಗಿ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಾರದಂಥ ಪರಿಸ್ಥಿತಿ. ಒಂದು ಕಡೆ ಈ ರೀತಿಯಾಗಿ ಸಂಪೂರ್ಣವಾಗಿ ಮೆಣಸಿನಕಾಯಿನೇ ಬೆಳೆದಂಥ ಈ ಹೊಲಗಳನ್ನು ಏನದಾವು ರೈತರು ಹಗಲು ರಾತ್ರಿ ಸುಲಭವಾಗಿ ಕಾಯುವಂಥದ್ದು. ಆದರೆ ಭಾಳಷ್ಟು ರೈತರು ಏನಂತಂದರೆ ಈ ಪರ್ಯಾಯ ಬೆಳೆಯಾಗಿ ಮತ್ತೊಂದು ಬಹು ಬೆಳೆಯಾಗಿ ಬೆಳೀತಾ ಇದ್ದಾರೆ. ಈಗ ಜೋಳದ ಮಧ್ಯದಲ್ಲಿ ಈ ಒಂದು ಮೆಣಸಿನಕಾಯಿನ ಬೆಳೆಯನ್ನು ಬೆಳೀತಾರೆ. ಈ ಜೋಳ ಆಳೆತ್ತರದಲ್ಲಿ ಬೆಳೆದಿರೋದ್ರಿಂದಾಗಿ ಅಲ್ಲಿ ಕಳ್ಳರು ಬಂದು ಹಗಲು ಹೊತ್ತಿನಲ್ಲೇ ಸಹಿತ ಮೆಣಸಿನಕಾಯಿಯನ್ನು ಬಿಡಿಸಿಕೊಂಡು ಹೋದ್ರು ಸಹಿತ ರೈತರಿಗೆ ಗೊತ್ತಾಗಲ್ಲ. ಊರಿಗೆ ಹೊಂದಿಕೊಂಡಿರ್ತಕ್ಕಂಥ ಜಮೀನುಗಳಲ್ಲಿ ರೈತರು ಹಗಲು ರಾತ್ರಿ ಕೂಡ ಈಗ ಕಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಗ್ರಾಮದಿಂದ ದೂರ ಇರ್ತಕ್ಕಂಥ ಪ್ರದೇಶದಲ್ಲಿ ಹಾವುಗಳನ್ನು ಕಾಯಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ರಾತ್ರಿ ರಾತ್ರಿ ಹೊಲಗಳಿಗೆ ನುಗ್ಗಿ ಬೆಳೆಯನ್ನು ಬೆಳೆಸ್ತಾ ಇದ್ದಾರೆ. ಒಂದು ಕಡೆ ಬೆ ಗಿಡಗಳಲ್ಲಿ ಸಂಪೂರ್ಣವಾಗಿ ಗೊಂಚು ಗೊಂಚಲು ಕಾಯಿ ಇದ್ದರೆ ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಅಂದರೆ ಅರೆಬರೆ ಆಗಿರ್ತಕ್ಕಂಥ, ಅಂದರೆ ಇವೆಲ್ಲ ರಾತ್ರಿ ರಾತ್ರಿ ಅಥವಾ ಹಗಲು ಹೊತ್ತಿನಲ್ಲಿ ರೈತರು ಜಮೀನಿನಲ್ಲಿರುವಂಥ ಪ್ರದೇಶದಲ್ಲಿ ಸಂದರ್ಭದಲ್ಲಿ ಈಗ ಈ ಒಂದು ಗಿಡದಲ್ಲಿರ್ತಕ್ಕಂತಹ ಮೆಣಸಿನಕಾಯಿನ, ಕೆಂಪು ಮೆಣಸಿನಕಾಯಿನ ಕೊಯ್ಲಿಗೆ ಬಂದಿರತಕ್ಕಂಥ ಮೆಣಸಿನಕಾಯಿಯನ್ನು ಬಿಡಿಸಿಕೊಂಡು ಹೊಲ ಗಿಡವನ್ನು ಬೋಳು ಬೋಳು ಮಾಡಿ ಹೋಗ್ತಕ್ಕಂಥ ಸಂದರ್ಭ ಭಾಳಷ್ಟು ಕಂಡುಬರ್ತದೆ. ಇದು ಕೇವಲ ಒಂದು ಕಡೆ ಮಾತ್ರ ಅಲ್ಲ, ಅನೇಕ ಸಂದರ್ಭದಲ್ಲಿ ಅನೇಕ ರೈತರು ಈ ರೀತಿಯಾಗಿ ತಮ್ಮ ಬೆಳೆಗಳನ್ನು ಕಳೆದುಕೊಂಡು ಹೋಗಿರ್ತಕ್ಕಂಥದ್ದು. ಈ ನೆಲೆಯೊಳಗೆ ಇಲ್ಲಿ ಮೆಣಸಿನಕಾಯಿನ ಬೆಳೆದಿರ್ತಕ್ಕಂಥ ರೈತರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಅಜ್ಜರ, ಈಗ ಭಾಳ ಕಷ್ಟಪಟ್ಟು ಬೆಳೆಗಳನ್ನು ಬೆಳೆದಿದ್ರಿ, ಒಳ್ಳೆ ಬೆಲೆ ಮಾರುಕಟ್ಟೆ ಆಗೈತಿ, ಆದರೆ ಈ ಬೆಳೆಯನ್ನು ಉಳಿಸ್ಕೊಳ್ಳೋದು ಭಾಳ ಕಷ್ಟ ಆಗ್ತಾಯಿದೆ ಅಲ್ಲ ಅಂತಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಕಷ್ಟ ಆಗ್ಬಿಟ್ಟದೆ ನಮ್ಗೆ. ಹೆಂಗೆ ಏನು ಮಾಡ್ಬೇಕು ಅನ್ನೋದು ನಮಗೆ ತಿಳಿಯವಲ್ದು ರೀ
ನೀರಿನ
ಹ್ಞೂ
ರೈತರಿಗೆ.
ಟ್ಯಾಂಕಿಲಿದ್ದ ಹಾಕ್ಯವ್ರಿ ಭಾಳ.
ಹೀಗಾಗಿ ನಮ್ಗೆ ತೊಂದರೆ ಭಾಳ ಆಗೈತೆ ರೀ.
ಹಾಂ
ಹೀಗಾಗಿ ನಾವು ಹೊಲ ರಾತ್ರಿ ಕಾವು ಪರಿಸ್ಥಿತಿನೂ ಬಂದೈತೆ ರೀ.
ಹ್ಞೂ
ನಮ್ಗೆ ರಾತ್ರಿ ಕಾಯ್ಬೇಕಾದ್ರೆ ನಮ್ಗೆ ವಯಸ್ಸಾಗ್ಯಾವೆ ರೀ. ನಾವು ರಾತ್ರಿ ಥಂಡಿಗೆ ಹೆದರಿ ನಾವು ಮನ್ಯಾಗ ಮಕ್ಕೊಂತೀವಿ. ಇಲ್ಲಿ ರಾತ್ರಿ ಕಳ್ಳರು ಶುರು ಮಾಡ್ಯಾರ ರೀ.
ಈಗ ಕ್ವಿಂಟಲಿಗೆ ಭಾಳ ಒಳ್ಳೆ ರೇಟ್ ಬಂದೈತಿ ಅಂತ ಕೇಳಿ.
ಬೈತ್ ರೀ ಕ್ವಿಂಟಲ್ಗೆ ಏನ್ರಿ ಐವತ್ತರಿಂದ ಅರವತ್ತರ ತನಕ ಕ್ವಿಂಟಲಿಗೆ ಸಾವಿರ ರೂಪಾಯಿ ಕ್ವಿಂಟಲ್ ಐತ್ರಿ.
ಹಾಂ,
ಹೀಗಾಗಿ ನಾವು ರೈತರು ಏನಾರು ಮಾಡಿ ಕಷ್ಟಪಟ್ಟು ದುಡ್ದು ಇಟ್ಟು ಇದು ಮಾಡ್ಕೊಂಡು ಹೋದ್ರೆ ಹಗಲಿನ ಕಳ್ಳರು ಬಿಡ್ಸ್ಕೊಂಡು ಹೋಗ್ಬಿಡ್ತಾರೆ ರೀ.
ಈಗ ಇದಕ್ಕೆ ಪರಿಹಾರ ಈಗ ಎಷ್ಟಂತ ಕಾಯ್ತೀರ ಅಂತ ಇದನ್ನು ಕಳ್ಳರಿಂದ ಹೊಲ ಇಡೀ ಭಾಳಷ್ಟು ಪ್ರದೇಶದಲ್ಲಿ ಹಬ್ಬಿರ್ತಕ್ಕಂಥ ಈ ಕಡೆ ಒಂದು ಕಡೆ ನೀವು ರೈತರು ಕುಂತ್ರೆ ಇನ್ನೊಂದು ಕಡೆ ಬಿಡಿಸ್ಕೊಂಡು ಹೋಗುವಂಥ ಸಾಧ್ಯತೆ ಭಾಳ ಇರ್ತಾವೆ.
ಎಷ್ಟು ಮಂದಿ ಇಲ್ಲ ರೀ, ನಾವು ಏನು ಏಟಂತ ಕಾವ್ತೀವಿ ರೀ. ಚಂತನ ಮುಂಜಾನೆ ಬಂದು ಚಂತನ ಕಾವ್ತೀವಿ ರೀ, ಸಂಜೆಗೆ ಮನೆಗೆ ಹೋಗ್ಬಿಡ್ತೀವಿ. ದೂರ ಹೊಲ್ಗಳು ರೀ ನಮ್ಮ.
ಹ್ಞೂ
ನಾವು ಮನೆ ಕಡೆ ಹೋಗೋದು ನೋಡ್ಕೊಂತ ಇದ್ರ ಸಹಿತ ನಾವು ಊರ ಕಡೆ ಹೋಗೋಣ ಒಳಗೆ ಹೊಕ್ಬಿಡ್ತಾರೆ ರೀ. ಒಳಗೆ ಹೋಗಿ ಬಿಡಿಸ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ನಾವು ಮುಂಜಾನೆ ಎದ್ದು ಬಂದ ಕೂಡಲೇ ನೋಡ್ಬೇಕು ರೀ, ಗಿಡ ಗಿಡ ಖಾಲಿ ಆಗಿಬಿಟ್ಟಿರ್ತಾವೆ.
ಅಲ್ಲ, ವರ್ಷಾಂಗ ಆರು ತಿಂಗಳಗಟ್ಟಲೆ ಕಷ್ಟಪಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿರಿ.
ಕಷ್ಟಪಟ್ಟರು ಸಾವಿರ ಖರ್ಚು ಮಾಡಿ ಮತ್ತು ಒಂದು ಮಳೆ ಬರಗಾಲ ಸಂಬಂಧ, ಮಳೆ ಆಗ್ಲಾರ ಸಂಬಂಧ ಟ್ಯಾಂಕರ್ಲಿ ನೀರು ತಂದು ಪಂಪಿಲೆ ನೀರು ಗಿಡಕ್ಕೆ ನೀರು ಪಂಪಿಲೆ ನೀರು ಹಿಡ್ದೇವೆ ರೀ.
ನೀರಿನ ಟ್ಯಾಂಕರ್ಲೆ.
ಹ್ಞೂ ಹ್ಞೂ ಹಾಗೆ ಮತ್ತೊಬ್ಬರು ರೈತರಿದ್ದಾರೆ.
ನೀರು ಹಿಡಿದು ಜೋಪಾನ ಮಾಡೀವಿ ರೀ ಗಿಡ.
ಅದರ ಈಗ ಬರಗಾಲ, ಮಳೆ ಆಗಲಿಲ್ಲ, ಈ ಸತಿ ಬಳಿ ಬೆಳೆಯನ್ನು ಉಳಿಸ್ಕೊಳ್ಳೋದು ಹೆಂಗೆ, ಯಾವ ರೀತಿ ಕಷ್ಟಪಟ್ರಿ ನೀವು?
ಹ್ಞೂ ರೀ. ಮಳೆ ಆಗಲಿಲ್ಲ ರೀ ಸರ್. ಇವು ಅದನ್ನು ನೀರಿನ ಟ್ಯಾಂಕಿಲಿದ್ದ ತಂದು ಪೈಪ್ ಹಚ್ಚಿ ನೀರು ಹಾಕ್ಯವ್ರಿ ಸರ.
ಹ್ಞೂ
ಈಗ ಅರ್ಧ ಹೊಲ ಉಳ್ದೈತ್ರಿ, ಅರ್ಧ ಹೊಲ ಬಿಡಿಸಿ ಬಿಟ್ಟಾರ್ರಿ. ಹಿಂಗಾಗಿ ಈ ಕಡೆ ಕಂಬದ ಕಚ್ಚಿ ಒಟ್ಟು ಮೇಲೆ ಮೇಲೆ ಬಿಡಿಸಿ ಬಿಟ್ಟಾರ್ರಿ.
ಅಂದ್ರೆ ಏನಾಗ ಗಾಡಿ ತೊಗೊಂಡ ಬಂದು ಬಿಡಕಂತಾರೆ ಹೆಂಗೆ?
ಹಾಂ, ಗಾಡಿನೇ ತೊಗೊಂಬರ್ತಾರೆ ರೀ, ಹೆಣ್ಣು ಗಂಡು ಕೂಡೇ ಬರ್ತಾರೆ ರೀ ರಾತ್ರಿ ರೀ.
ಹಾಂ ಹಾಂ ಹಾಂ
ಆ ಒಂದಿಟ್ಟು ಪೊಲೀಸ್ರು ಹಿಂಗೆ ರೋಡ್ ಹಿಡ್ದು ಅಡ್ಡಾಡಿ ಯಾರು ಏನು ಅಂತ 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 ಬೆದರಿಕೆ ಹಾಕಿದ್ರೆ ಒಂದಿಟ್ಟು ತಬ್ಬಲ್ ಹಾಕತ್ತಿ ಸಾಹೇಬ್ರ.
ಈಗ ಊರು ಸಮೀಪ ಇದ್ದು ಹೊಲಕ್ಕಾದ್ರೆ ನೀವು ಕಾಯ್ತೀರಿ, ಇದ್ದದ್ದು ಈಗ ಕಿಲೋಮೀಟರ್ ಗಟ್ಟಲೆ ದೂರ ಇದ್ದಲ್ಲಿ ಯಾವ
ಆಕಾವತ್ರಿ ದೂರ ದೂರ ಅದಾವ್ರಿ ನಮ್ಮ ಎರಡು ಎರಡೂವರೆ ಕಿಲೋಮೀಟ್ರ್ ಆಕಾವ್ರಿ ಇವು ಊರ್ಲಿಂದ ರೀ.
ಊರಿಂದ? ಹ್ಞೂ ಹ್ಞೂ.
ಹಿಂಗಾಗಿ ತ್ರಾಸ ಆಕತ್ರಿ. ಏನೋ ಪೊಲೀಸರು ಒಂದಿಟ್ಟು ಬಂದೋಬಸ್ತು ಊರಾಗ ಅಡ್ಡಾಡೋರು ಹಂಗೆ ನೀವು ಏನಾರ ಅಟ್ ಹೆಲ್ಪ್ ಮಾಡಿದ್ರೆ ಹೆದರಿ ಒಂದಿಟ್ಟು ಕಮ್ಮಿ ಆಕತ್ತೆ ರೀ.
ತೆಗೆದು ಸಾಲ ಮಾಡಿ ಹೊಲ ಬೆಳೆ ಮಾಡೇವ್ರಿ. ಹುಡುಗರು ಗಂಟು ಬಿದ್ದಾರ್ರಿ. ಇದು ನೀರಿನ ಟ್ಯಾಂಕೆ ನಾಲ್ಕು ಐದು ಖರ್ಚು ಮಾಡಿ ನೀರಿನ ಟ್ಯಾಂಕೆ ತರಿಸಿ ಇದು ಹತ್ತು ಸಾ ಹತ್ತು ಲಕ್ಷ ಗಂಟ್ಲೆ ಸಾಲ ಆಗೈತ್ರಿ. ಬೆಳೆ ಮಾತ್ರ ಬಂದಿದ್ರಿ. ಹುಡುಗರು ಮಾತ್ರ ಕಳ್ ಮಾಡಾಕತ್ತಾರ್ರಿ. ರಾತ್ರಿ ರಾತ್ರಿನ ಬಂದು ಮೆಣ್ಸಿನ ಗಿಡ ಕೊಕ್ಕೊಂಡು ಗಾಡ್ಯಾಗ ಹೊಕ್ಕೊಂಡು ಹೋಗಾಕತ್ತಾರ್ರಿ, ಸಿಗವಲ್ರಿ. ಪೊಲೀಸರು ಮಾತ್ರ ಹಳ್ಳ್ಯಾಗ ಬರವಲ್ರಿ. ಮತ್ತು ರೈತರು ಮುಂದಾಗಂದ್ರೆ ಏನು ಮುಂದೆ ಆಕೈತ್ರಿ? ರೈತರು ಸಾಲ ತುಟ್ಟಿ ಬಡ್ಡಿ ಊರಂತಾವ್ರಿ. ಬ್ಯಾಂಕ್ನ್ಯಾಗ ಏಟ್ ಕೊಡ್ತಾರ್ರಿ, ಮತ್ತು ಬಡ್ಡಿ ಕಟ್ಬೇಕ್ರಿ.
ಮತ್ತು ಈ ತುಡು ಮಾಡೋರ್ಗೆ ನಮಗೆ ಹಗಲಿ ಕಾಯ್ತೇವೆ ರೀ, ರಾತ್ರಿ ಕಾಯೋದು ಯಾರಿಗೇ ಆಗುದಿಲ್ಲ ರೀ. ಈಗ ಎರಡು ಎಕರೆ ಹೊಲ ಅಂತೂ ಮೆಣ್ಸಿನ ಗಿಡ ಬಿಡ್ಸ್ಕೊಂಡು ಹೋಗಿ ಲಾಭ ಲಾಭ ಹೋಗ್ಕೊಂಡಾನ ರೀ ರೈತರು. ರೈತರು ಬ್ಯಾರೆಕೆಲ್ಲ ಬರೀ ಸಾಲದಾಗ ಸಾಲದಾಗ ಕೊಯ್ಯಾಕತ್ಯಾರ ರೀ, ಏನೂ ಮುಂದಕ್ಕಾಗಿಲ್ಲ. ಅದು ಬಡ್ಡಿ ಕಟ್ಟೋದು ಆಗಿಲ್ಲ ರೀ, ಕಣ್ಣೀರು ಕೈ ತೊಳಿತಿದ್ದಾರೆ.
ಇದು ರೈತರು ಹೇಳುವಂಥದ್ದು.
ಹ್ಞೂ ರೀ ಸರ್.
ಅಂದರೆ ಬೆಳೆ ಇದ್ದಾಗ ಬೆಲೆ ಇರಲ್ಲ, ಬೆಲೆ ಇದ್ದಾಗ ಬೆಳೆ ಬರಲ್ಲ. ಆದರೆ ಈ ಒಂದು ಕೆಂಪು ಮೆಣಸಿನಕಾಯಿಗೆ ಈ ವರ್ಷ ಇಳುವರಿಯೂ ಭಾಳಷ್ಟು ಇಲ್ಲ ಅಂತಂದ್ರೂ ಸಹಿತ ತಕ್ಕ ಮಟ್ಟಿಗೆ ಇಳುವರಿ ಬಂದಿದೆ. ಹಾಗೆ ಅತ್ಯುತ್ತಮವಾದ ಬೆಲೆ ಮಾರುಕಟ್ಟೆಯಲ್ಲಿದೆ. ಆದರೆ ಇದನ್ನು ಪಡೆದುಕೊಳ್ಬೇಕು ಅನ್ನುವಂಥ ರೈತರಿಗೆ ಇದೀಗ ಕಳ್ಳರ ಕಾಟ ಸಾಕಷ್ಟು ತಲೆನೋವನ್ನು ತಂದಿಟ್ಟಿರ್ತಕ್ಕಂಥದ್ದು. ಈ ನೆಲೊಳಗೆ ಗ್ರಾಮೀಣ ಪ್ರದೇಶದ ರೈತರು ಹೇಳೋದಿಷ್ಟೇ, ದಯವಿಟ್ಟು ಪೊಲೀಸರು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬೀಟ್ ಏನಿದಾವೆ ಅವುಗಳನ್ನು ರಾತ್ರಿ ಒಂದು ಹೊತ್ತು ಈ ಹೊಲಗಳ ಪ್ರದೇಶದಲ್ಲಿ ಸುತ್ತಾಕಿದರೆ ಈ ಕಳ್ಳರ ಕಾಟ ಕಡಿಮೆ ಆಗ್ಬೋದು, ನಾವು ಬೆಳೆದಂಥ ಬೆಳೆಯನ್ನು ನಾವು ಕೈಗೆ ಸಿಗ್ಬೋದು ಅನ್ನುವಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದೇನೆ. ಅಶೋಕ್ ಶೆಟ್ಟರ್, vijayavani, ಬಾಗಲಕೋಟೆ.